Hello friends, welcome back to my YouTube channel. ಬುಧವಾರದ ಸಂಚಿಕೆಯಲ್ಲಿ ಪುಟ್ಟಕ್ಕನ ಮಕ್ಕಳು ಏನಾಗತ್ತೆ ಅಂತ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಅದಕ್ಕೂ ಮುಂಚೆ ಯಾರ್ಯಾರಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹಾಗೇ ವಿಡಿಯೋಗಳನ್ನ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ಸಂಚಿಕೆಯ ಮೊದಲಿಗೆ ಸಹನಾ, ಕಾಳಿ, ಮ್ಯಾಕ್ಸಿ ಮೂರು ಜನನ್ನು ಕೂತ್ಕೊಂಡು ಮೆಸ್ಸಿಗೆ ಏನೇನು ಬೇಕು ಅಂತ ಲಿಸ್ಟ್ ಮಾಡ್ತಿರುವಾಗ ಕಾಳಿ ಅವರು, ಅವಿ ಮೆಸ್ಸಿಗೆ ಕುರ್ಚಿಗಳು ಬೇಕಾಯ್ತದೆ, ಅದನ್ನು ಬರ್ಕೋ ಅಂತ ಹೇಳಿದಾಗ ಮ್ಯಾಕ್ಸಿ ಅವರು ಕೂಡ I think we need vessels also ಅಂತ ಹೇಳ್ತಾರೆ. ಅದಕ್ಕೆ ಕಾಳಿಯವರು ವೆಸಲ್ಸ್ ಹಾ ಅಂದ್ರೆ ಪಾತ್ರೆ, ಅವಿ ನಮಗೆ ಮೆಸ್ಸಿಗೆ ದೊಡ್ಡ ದೊಡ್ಡ ಪಾತ್ರೆಗಳು ಬೇಕು, ಅವನು ಬರ್ಕೋ ಅಂತ ಹೇಳಿದಾಗ ಗೋಪಾಲ್ ಅವರು, ಏ ಕಾಳಿ, ನಮ್ಮ ಮೆಸ್ನಾಗೆ ಉಪಯೋಗಿಸ್ತಾ ಇರೋ ಪಾತ್ರೆಗಳು ಒಂದಿಷ್ಟವೆ, ಅವನು ತಗೊಂಡು ಹೋಗಿ ನಿಮ್ಗೇನಾದ್ರು ಹೆಲ್ಪ್ ಆಯ್ತದೆ ಅಂತ ಹೇಳಿದಾಗ ಪುಟ್ಟಕ್ಕ ಅವರು ಕೂಡ, ಹೂನಪ್ಪ, ಆ ಮೆಸ್ನಾಗೆ ಬಕೆಟ್ಗಳು, ಸೌಟ್ಗಳು, ಉಪಯೋಗಿಸದೇ ಇರೋ ಒಂದಿಷ್ಟು ವಸ್ತುಗಳಿದಾವೆ, ಅವ್ನು ತಗೊಂಡು ಹೋಗಿ ನಿಮಗೆ ಉಪಯೋಗ ಬರ್ತದೆ, ಖರ್ಚು ಉಳಿತದೆ ಅಂತ ಹೇಳಿದಾಗ ಕಾಳಿ ಅವರು, ಅವಿ ಬೆಳಿಗ್ಗೆ ತಿಂಡಿಗೆ ನಮ್ದೇನಾದ್ರು ಸ್ಪೆಷಲ್ ಮಾಡುಮ, ಅದು ಬಿಟ್ಟು ಮಾಮೂಲಿ ತಿಂಡಿ ಕೂಡ ಮಾಡುಮ, ಆಗ ಜನ ಮೆಸ್ಸಿಗೆ ಸ್ಯಾನೆ ಬರ್ತಾರೆ ಅಂತ ಹೇಳಿದಾಗ ಮ್ಯಾಕ್ಸಿ ಅವರು, I think we start online marketing and we can promote it to social media, what you say ಅಂತ ಹೇಳಿದಾಗ ಕಾಳಿಯವರು, ಹೇ ಸೂಪರ್ ಮ್ಯಾಕ್ಸಿ, ಹಾಗೆ ಮಾಡುಮ, ವ್ಯಾಪಾರ ಜೋರಾಯ್ತದೆ ಅಂತ ಹೇಳಿದಾಗ ಪುಟ್ಟಕ್ಕ ಅವರು, ಲಾಭಕ್ಕೆ ವ್ಯಾಪಾರ ಮಾಡೋದು ಬೇಡ ಕಣಪ್ಪ, ಬಂದವ್ರಿಗೆ ಹೊಟ್ಟೆ ತುಂಬ ಅನ್ನ ಹಾಕ್ಬೇಕು, ಅವ್ರು ಉಂಡು ಅವ್ರು ಸಂತೋಷವಾಗಿ ಹೋದ್ರೆ ಲಕ್ಷ್ಮಿ ತಾನಾಗೆ ಹುಡ್ಕೊಂಬತ್ತಾಳೆ ಅಂತ ಹೇಳಿದಾಗ ಎಲ್ಲರೂ ಕೂಡ ಹಾ ಹೌದು ಅಂತ ಹೇಳ್ತಾರೆ. ಆಗ ಕಾಳಿ ಅವರು, ಅಚ್ಚರಿ ಮೆಸ್ಸಿಗೆ ಏನಂತ ಹೆಸರಿಡುಮಾ ಅಂತ ಕೇಳಿದಾಗ ಸಹನ ಅವರು, ಇದೇನ್ ಕಾಳಿ ಹಿಂಗೆ ಹೇಳ್ತೀಯಾ, ಪುಟ್ಟಕ್ಕನ ಮೆಸ್ ಅಂತಾನೆ ಇಡೋದು ಅಂತ ಹೇಳಿದಾಗ ಪುಟ್ಟಕ್ಕ ಅವರು, ಅಯ್ಯೋ ಬೇಡ ಕಣವಿ, ನೀನ್ ಶುರು ಮಾಡ್ತಿರೋದು ನಿನ್ ಹೆಸರೇ ಮಡಗು ಅಂತ ಹೇಳಿದಾಗ ಗೋಪಾಲ್ ಅವರು ಕೂಡ, ಹ್ಞೂ ಕಣವ, ನಿನ್ ಮೆಸ್ಸು ನಿನ್ ಬಿಸ್ನೆಸ್ಸು, ನಿನ್ನ ಹೆಸರಿಟ್ರೇನೆ ಚಂದ ಅದಕ್ಕೆ ಅಂತ ಹೇಳ್ತಾರೆ. ಆಗ ಸಹನ ಅವರು, ಇಲ್ಲಪ್ಪಯ್ಯ ನಾನಿದು ಕೊಪ್ಪಕ್ಕಿಲ್ಲ ಅಂತ ಹೇಳಿದಾಗ ಕಾಳಿ ಅವರು, ಅವಿ ಸುಮ್ಕೆ ಇದ್ರೆ ಚರ್ಚೆ ಯಾಕೆ, ವೋಟಿಂಗ್ ಮಾಡುಮ, ಯಾರಿಗೆ ಹೆಚ್ಚಿಗೆ ವೋಟ್ ಬರುತ್ತೋ ಅದೇ ಹೆಸರಿಡುಮ ಅಂತ ಹೇಳಿದಾಗ ಮ್ಯಾಕ್ಸ್ ಅವರು, yes Kali, you are correct, I vote for Sahana ಅಂತ ಹೇಳಿದಾಗ ಕಾಳಿ ಅವರು ಕೂಡ, ನನ್ನ ವೋಟ್ ಕೂಡ ಸಹನಂಗೆಯ, ಇನ್ಯಾರು ವೋಟ್ ಹಾಕ್ತೀರಾ ಅಂತ ಕೇಳಿದಾಗ ಪುಟ್ಟಕ್ಕ ಅವರು, ನನ್ನ ವೋಟು ಕೂಡ ಸಹನಂಗೆಯ, ಯಾರು ಕಷ್ಟಪಡ್ತಾರೋ ಅವರಿಗೆ ಆ ಹೆಸರು ಸೇರ್ಬೇಕು ಅಂತ ಹೇಳಿದಾಗ ಗೋಪಾಲ್ ಅವರು ಕೂಡ, ನನ್ನ ವೋಟು ಪುಟ್ಟಮ್ಮಿ ಮಾತ್ಗೆ ಅಂತ ಹೇಳ್ತಾರೆ. ಆಗ ಸಹನ ಅವರು ಬೇಜಾರಲ್ಲಿ, ಇದೇನವ ಹಿಂಗೆ ಹೇಳ್ಬಿಟ್ಟೆ, ಹಕ್ಕಿ ಹಾರದ್ ಕಲಿತ ತಕ್ಷಣ ಅವನ್ ಗುಟುಕ್ನ ಮರೆಯಕ್ಕಾಯ್ತದ, ಕೆಲ್ಸ ನಂದೇ ಇರ್ಬೋದು, ಆದ್ರೆ ಈ ಉಸ್ರು ನಿಂದೇ ಅಲ್ವಾವ, ಇವಾಗ ನಾನ್ ಸ್ವಂತವಾಗಿ ಶುರು ಮಾಡಿ ನನ್ನ ಹೆಸರೇ ಇಟ್ಬಿಟ್ರೆ ಊರಿನ ಜನ ಎಲ್ಲ ಅವ್ವ ಮಗಳು ಮಧ್ಯ ಸ್ಪರ್ಧೆಗೆ ನಿಂತವ್ರೆ ಅನ್ಕೋತಾರೆ, ನನ್ನ ಹೆಸರು ಇಡೋದಾದ್ರೆ ಮೆಸ್ಸೆ ಶುರು ಮಾಡೋದ್ ಬೇಡ ಅಂತ ಹೇಳಿದಾಗ ಕಾಳಿ ಅವರು, ಇದಕ್ಕೆ ಯಾಕೆ ಬೇಜಾರು ಮಾಡ್ಕೋತೀಯ, ಆಯ್ತು ಬಿಡು, ಪುಟ್ಟಕ್ಕ ಮೆಸ್ ಅಂತಾನೆ ಇಡೋಣ ಅಂತ ಹೇಳಿದಾಗ ಪುಟ್ಟಕ್ಕ ಅವರು ಕೂಡ, ನೀನ್ ಬೆವ್ರು ಸುರಿಸಿ ನನ್ನ ಹೆಸರು ಅಂತಿದೀಯಲ್ಲ, ನಿಮ್ಮಂಥ ಮಕ್ಕಳಿಗೆ ಜನ್ಮ ಕೊಟ್ಟಿದ್ದು ನನ್ನ ಪುಣ್ಯ ಕಣವಿ ಅಂತ ಹೇಳಿದಾಗ ಮ್ಯಾಕ್ಸಿ ಅವರು, I think we need a board for this ಅಂತ ಹೇಳಿದಾಗ ಸಹನ್ ಅವರು, ಓ ಹೌದು, ಇವತ್ತೇ ಬೋರ್ಡ್ ಬರ್ಸ್ಬಿಡಮ್ಮ, ರಾಜಣ್ಣಂಗೆ ಹೇಳಿ ಕೆಲಸ ಒಪ್ಪಿಸ್ಬಿಡಮ್ಮ, ಅವರು ಸಂದಾಗ್ ಬೋರ್ಡ್ ಬರೀತಾರೆ ಅಂತ ಹೇಳಿದಾಗ ಗೋಪಾಲ್ ಅವರು, ಅಲ್ಲವಾ ಬೋರ್ಡ್ ಬರೆಯೋ ಮನ್ಸನ್ ಪಕ್ಕದಾಗೆ ಇಟ್ಕೊಂಡು ರಾಜೀವ್ನ ಹೆಸರು ಹೇಳ್ತಿದೀಯಲ್ಲ, ಅವನ್ ಮುಖ ನೋಡು ಹೆಂಗಾಗೈತೆ, ಹೊಟ್ಟೆಗಿಲ್ದಿರೋ ಕೋಳಿ ಥರ ಆಗ್ಬಿಟ್ಟವನೆ ಅಂತ ಹೇಳಿದಾಗ ಸಹನಾ ಅವರು, ಕಾಳಿ ನನ್ನ ಕ್ಷಮಿಸ್ಬಿಡು, ನಿಂಗೆ ಪೇಂಟ್ ಕೆಲಸ ಬರ್ತೈತೆ ಅನ್ನೋದು ನಂಗೆ ಮರ್ತೋಗ್ಬಿಡ್ತು, ನೀನೇ ಬೋರ್ಡ್ ಬರ್ಬಿಡು ಅಂತ ಹೇಳಿದಾಗ ಕಾಳಿ ಅವರಿಗೆ ತುಂಬ ಖುಷಿ ಆಗತ್ತೆ. ಇನ್ನು ಈ ಕಡೆ ಕಂಟಿ ಅವರು ತುಂಬ ಗಾಬರಿಯಲ್ಲಿ ಏನ್ ಹೇಳ್ತಿದೀಯವ್ವ ಅಂತ ಬಂಗಾರಮ್ಮನವ್ರಿಗೆ ಕೇಳ್ತಾರೆ. ಆಗ ಬಂಗಾರಮ್ಮನವರು, ಹ್ಞೂ ಮಗ, ಸ್ನೇಹ ಏಟೊಂದೆಲ್ಲ ಮಾತಾಡಿದ್ಲು ಗೊತ್ತಾ, ಅತ್ತೆ ಹೆಂಗಿದ್ದೀರಿ, ತಿಂಡಿ ಆಯ್ತಾ, ಊಟ ಆಯ್ತಾ, ಆರೋಗ್ಯ ಹುಷಾರು, ನನ್ನ ತರಬೇತಿ ಸಂದಾಗ್ ನಡೀತೈತಿ, ನಾನು ಬಿರ್ನೆ ಬತ್ತೀನಿ, ಆಟೊಂದೆಲ್ಲ ಮಾತಾಡಿದ್ಲು ಮಗ, ನಂಗಂತೂ ಸ್ಯಾನೆ ಖುಷಿ ಆಯ್ತು ಅಂತ ಹೇಳಿದಾಗ ಕಂಟಿ ಅವರು ಶಾಕಲ್ಲಿ ನೋಡ್ತಿರ್ತಾರೆ. ಆಗ ಬಂಗಾರಮ್ಮನವರು, ನೋಡ್ದೆ ವಸು, ಹೆಂಡ್ತಿ ನಂತಾವ್ ಮಾತ್ರ ಮಾತಾಡಿದ್ಲು ಅಂತ ಮುಖಾನ ಹೆಂಗ್ ಮಾಡ್ಕೊಂಬಿಟ್ಟ, ಯಾಕ್ಲ ಮಗ ಸ್ನೇಹ ನಿಂತಾವ್ ಮಾತಾಡ್ಲಿಲ್ಲ ಅಂತ ಹೊಟ್ಟೆ ಉರಿ ಆಗೋಯ್ತೆ, ಹೋಗ್ಲಿ ಬಿಡು ನೀನು ಮಾತಾಡುವಂತೆ, ನಾವಿನ್ನ ಈಗ ತಾನೇ ಮಾತಾಡಿದ್ವಿ, ವಸು ಸ್ನೇಹ ಇನ್ನ ಬಿಡುವಾಗಿರ್ತಾಳೆ ಅನ್ಸತ್ತೆ, ಒಂದ್ಕಿತ ಫೋನ್ ಮಾಡು, ಇವನು ಮಾತಾಡ್ಕಂಡ್ಲಿ ಹೋಗ್ಲಿ ಪಾಪ ಅಂತ ಹೇಳ್ತಾರೆ. ಆಗ ವಸು ಅವರು ತುಂಬಾ ಗಾಬರಿಯಲ್ಲಿ, ಅವ್ವ ಈಗ ತಾನೇ ಮಾತಾಡ್ದೆ ಅಲ್ವಾ, ಸ್ನೇಹನು ಬ್ಯುಸಿಯಾಗಿರ್ತಾಳೆ, ಆಮೇಲೆ ಮಾಡೋಣ ಅಂತ ಹೇಳಿದಾಗ ಕಂಟಿಯವರು ಸ್ವಲ್ಪ ಕೋಪದಲ್ಲಿ, ಅವ್ವ ಹೇಳ್ತವ್ರ ತಾನೆ ಮಾಡು ವಸು ಅಂತ ಹೇಳಿದಾಗ ವಸು ಅವರು, ಅಣ್ಣಯ್ಯ ಅದು ಅಂತ ಹೇಳ್ತಿರುವಾಗ ಬಂಗಾರಮ್ಮನವರು, ಅಯ್ಯ ಬೇರೆನೆ ಮಾಡು ವಸು, ಇನ್ನೊಂದ್ಕಿತ ಮಾತಾಡುಮಾ ಅಂತ ಹೇಳಿದಾಗ ವಸು ಅವರು ಈ ಸ್ನೇಹ ಅವರಿಗೆ ಫೋನ್ ಮಾಡ್ತಾರೆ. ಆಗ ಸ್ನೇಹ ಅವರು, ವಸು ಅಕ್ಕ ಯಾಕೆ ಮತ್ತೆ ಕಾಲ್ ಮಾಡ್ತಿದ್ದಾರೆ ಅಂತ ಮನ್ಸಲ್ಲಿ ಅಂದ್ಕೊಂಡು ಕಾಲ್ ಪಿಕ್ ಮಾಡ್ತಾರೆ. ಆಗ ವಸು ಅವರು, ಹಲೋ ಸ್ನೇಹ, ಟ್ರೈನಿಂಗಲ್ಲಿ ಬ್ಯುಸಿ ಇದೆಯಾ? ಏನಿಲ್ಲ, ಅವ್ವ ನಿನ್ ಜೊತೆ ಇನ್ನೊಂದ್ಸತಿ ಮಾತಾಡ್ಬೇಕಂತೆ ಅಂತ ಹೇಳಿದಾಗ ಬಂಗಾರಮ್ಮನವರು, ಎರಡೇ ಎರಡು ನಿಮಿಷ ಕಣವ್ವ ಸ್ನೇಹ ಅಂತ ಹೇಳ್ತಾರೆ. ಆಗ ವಸು ಅವರು, ಒಂದ್ ನಿಮಿಷ ಕೊಡ್ತೀನಿ ಅಂತ ಹೇಳಿ ಸ್ಪೀಕರ್ ಆನ್ ಮಾಡಿ ಬಂಗಾರಮ್ಮನವ್ರ ಕೈಗೆ ಕೊಡ್ತಾರೆ. ಆಗ ಬಂಗಾರಮ್ಮನವರು, ಹಲೋ ಸ್ನೇಹ ಅಂತ ಹೇಳಿದಾಗ ಈ ಸ್ನೇಹ ಅವರು ಸ್ನೇಹ ಅವ್ರ ವಾಯ್ಸಿನ ಥರಾನೇ ಹೇಳಿ ಅತ್ತೆ ಅಂತ ಹೇಳಿದ್ ಕೇಳಿ ಕಂಟಿ ಅವರಿಗೆ ಹಳೇದೆಲ್ಲ ಒಂದ್ಸತಿ ಕಣ್ಮುಂದೆ ಬಂದಂಗಾಗತ್ತೆ. ಆಗ ಬಂಗಾರಮ್ಮನವರು, ಏನಿಲ್ಲ ಕಣವ್ವ, ಆಗ್ಲೇ ನೀನು ಕೆಲ್ಸದ ಆಟೊಂದು ಒತ್ತಡದಾಗಿದ್ರು ನನ್ನ ಹತ್ರ ಮಾತಾಡ್ದೆಲ್ಲ, ಅದನ್ನ ನಿನ್ ಗಂಡನ್ ತಾವು ಹೇಳ್ದೆ, ಆದ್ರೆ ಅವನು ನೀನು ಅವನ್ ತಾವು ಮಾತಾಡಿಲ್ಲಲ್ಲ ಅಂತ ಮನ್ಸಿಗೆ ಸ್ಯಾನೆ ಬೇಸರ ಮಾಡ್ಕೊಂಬಿಟ್ಟವನೆ ಅಂತ ಹೇಳ್ತಾರೆ. ಅದಕ್ಕೆ ಸ್ನೇಹ ಅವರು, ಏನ್ ಮಾಡೋದತ್ತೆ, ಕೆಲ್ಸಕ್ಕೆ ಅಂತ ಬಂದ್ಮೇಲೆ ಇಲ್ಲೇ ಹೆಚ್ಚು ಗಮನ ಕೊಡ್ಬೇಕಲ್ವಾ, ನೀವ್ ಅದ್ರ ಬಗ್ಗೆ ಏನೂ ಯೋಚನೆ ಮಾಡಬೇಡಿ, ನಾನು ಶ್ರೀ ಅವಾಗವಾಗ ಮೆಸೇಜಲ್ಲೇ ಮಾತಾಡ್ಕೋತಾ ಇರ್ತೀವಿ, ನೀವಿವಾಗ ಫಸ್ಟ್ ಊಟ ಮಾಡಿ ರೆಸ್ಟ್ ಮಾಡಿ ಸರಿನಾ ಅಂತ ಹೇಳಿದಾಗ ಬಂಗಾರಮ್ಮನವರು, ಎಲ್ಲ ಆಯ್ತು ಕಣವ, ಆದ್ರೂ ಒಂದ್ಕಿತ ನೀ ನಿನ್ ಗಂಡನ್ ತಾವು ಒಂದ್ಕಿತ ಮಾತಾಡ್ಬಿಡವ, ಪಾಪ ನನ್ ಮಗ ನೀನಿಲ್ದೆ ಸ್ಯಾನೆ ಸ್ವರ್ಗೋಗವನೆ ಅಂತ ಹೇಳ್ತಾರೆ. ಅದಕ್ಕೆ ಸ್ನೇಹ ಅವರು, ಆಯ್ತತ್ತೆ ಮಾತಾಡ್ತೀನಿ, ಎಂದಾರು ಫ್ರೀ ಇದ್ದಾಗ ಕಾಲ್ ಮಾಡಿ ಮಾತಾಡ್ತೀನಿ ಅಂತ ಹೇಳ್ತಾರೆ. ಆಗ ಬಂಗಾರಮ್ಮನವರು, ಅಯ್ಯೋ ಯಾವಾಗ್ಲೋ ಯಾಕೆ, ನಿನ್ ಗಂಡ ಇಲ್ಲೇ ನನ್ನ ಎದುರುಗಡೆನೆ ಕುಂತವನೆ, ಕೊಡ್ತೀನಿ ಮಾತಾಡು ಅಂತ ತಕ ಮಗ ಅಂತ ಕಂಟಿ ಕೈಗೆ ಫೋನ್ ಕೊಡ್ತಾರೆ. ಆಗ ಸ್ನೇಹ ಅವರು ಮನ್ಸಲ್ಲೇ, ಅಯ್ಯಯ್ಯೋ ಸಾಹೇಬ್ರು ಅಲ್ಲೇ ಇದ್ದಾರೆ ಅಂತ ಯೋಚನೆ ಮಾಡ್ತಾ ನಿಂತ್ಕೊಂಡಿರ್ತಾರೆ. ಅಷ್ಟೊತ್ತಿಗೆನೆ ಕಂಟಿ ಅವರು ಹಲೋ ಅಂತ ಹೇಳ್ತಾರೆ.
ಕಂಟಿ ಅವರು ಮತ್ತೆ ಹಲೋ ಹಲೋ ಅಂತಿದ್ರು. ಸ್ನೇಹ ಅವರು ಏನೂ ಮಾತಾಡದೆ ಸುಮ್ಮನೆ ನಿಂತ್ಕೊಂಡಿರ್ತಾರೆ. ಆಗ ಬಂಗಾರಮ್ಮನವರು ಹಲೋ ಕೇಳಿಸ್ತಿಲ್ವೇನವ್ವ ಅಂತ ಹೇಳಿದಾಗ ಸ್ನೇಹ ಅವರು ಕೇಳಿಸ್ತಿದೆ ಅತ್ತೆ, ಹಲೋ ಶ್ರೀ ಹೇಗಿದ್ದೀರಾ ಅಂತ ಕೇಳ್ತಾರೆ. ಆಗ ಕಂಟಿ ಅವರಿಗೆ ಹಳೇದೆಲ್ಲ ನೆನಪಾಗಿ ಕಣ್ಣಲ್ಲಿ ನೀರು ಬರುತ್ತೆ. ಈ ಕಡೆ ಕಾಳಿ ಅವರು ಬೋರ್ಡ್ ಬರಿತಾ ಇರುವಾಗ ಗೋಪಾಲ್ ಅವರು ಬೋರ್ಡ್ನಾಗೆ ಪುಟ್ಟಮ್ಮಿ ಹೆಸರು ಸಾನೆ ಚೆನ್ನಾಗಿ ಬರಬೇಕು, ಬೋರ್ಡ್ನಾಗೆ ಹೆಸರು ಹಾಗೆ ಮಿಂಚಬೇಕು ಅಂತ ಹೇಳಿದಾಗ ಕಾಳಿ ಅವರು ಏ ಬಾವೋ ಹೆಂಗ್ ಮಾಡ್ತೀನಿ ನೋಡ್ತಾ ಇರು ಅಂತ ಹೇಳ್ತಾರೆ. ಆಗ ಪುಟ್ಟಕ್ಕ ಅವರು ಗೋಪಾಲ್ ಅವ್ರಿಗೆ ಹಾ ಇಲ್ಲಿ ಗಂಟ ನೀ ನನ್ನ ಮಿಂಚಿದ್ದು ಸಾಕು, ಇನ್ನು ಮಿಂಚೋದ್ ಬೇಡ, ಬಾ ಮೆಸ್ನಾಗ ಸಾನೆ ಕೆಲಸ ಐತೆ ನೋಡುಮ ಅಂತ ಗೋಪಾಲ್ ಅವ್ರನ್ನ ಕರ್ಕೊಂಡು ಅಲ್ಲಿಂದ ಹೋಗ್ತಾರೆ. ಹಾಗೆ ಪೂರ್ತಿಯಾಗಿ ಮುಗಿಸಿದ ಮೇಲೆ ಕಾಳಿ ಅವರು ಸಹನ ಅವ್ರ ಹತ್ರ ಹೋಗಿ ಅವಿ ಹೆಂಗ್ ಬಂದೈತೆ ಮೆಸ್ ಬೋರ್ಡು ಅಂತ ಕೇಳಿದಾಗ ಸಹನ ಅವರು ಸ್ಯಾನೆ ಚಂದಾಗಿ ಬಂದೈತೆ ಕಲಾ ಅಂತ ಹೇಳಿದಾಗ ಕಾಳಿ ಅವ್ರ ಮುಖದ ಮೇಲೆ ಅಂಟ್ಕೊಂಡಿದ್ದ ಪೇಂಟ್ ನೋಡಿ ಈ ಬೋರ್ಡ್ ಜೊತೆಗೆ ನಿನ್ ಮುಖನೂ ಸಂದಾಗೈತೆ ಅಂತ ಹೇಳ್ತಾ ಅವ್ರ ಸೀರೆ ಸೆರಗಲ್ಲಿ ಕಾಳಿ ಅವ್ರ ಮುಖದ ಮೇಲೆ ಇದ್ದ ಪೇಂಟನ್ನ ಒರೆಸ್ತಾರೆ. ಇದನ್ನ ನೋಡಿ ಮ್ಯಾಕ್ಸಿ ಅವರಿಗೆ ತುಂಬಾ ಬೇಜಾರಾಗತ್ತೆ. ಆಗ ಸಹನ ಅವರು ಕಾಳಿ ಅವರಿಗೆ ಸರಿ ಇರು, ನಿಂಗೆ ಕುಡಿಯೋಕೆನಾರ ತಕೊಂಬರ್ತೀನಿ ಅಂತ ಅಲ್ಲಿಂದ ಹೋಗ್ತಾರೆ. ಈ ಕಡೆ ಸ್ನೇಹ ಅವರು ಕಂಟಿ ಅವರಿಗೆ ಹಲೋ ಮಾತಾಡಿ ಶ್ರೀ ಅಂತ ಹೇಳಿದಾಗ ಕಂಟಿ ಅವರು ಸುಮ್ಮನೆ ಇರೋದನ್ನ ನೋಡಿ ಬಂಗಾರಮ್ಮನವರು ಅಯ್ಯಯ್ಯ ಮಾತಾಡ್ಲ ಮಗ ಅಂತ ಹೇಳ್ತಾರೆ. ಆಗ ಕಂಟಿ ಅವರು ತಡ್ಬಡಿಸ್ತಾ ಹಲೋ ಹಲೋ ಮೆಸ್ಸು ಅಂತ ಹೇಳಿದಾಗ ಸ್ನೇಹ ಅವರು ಹಲೋ ಹಲೋ ಶ್ರೀ ಹೇಗಿದ್ದೀರಾ ಅಂತ ಕೇಳಿದಾಗ ಕಂಟಿ ಅವರು ಹಾ ಸಂದಾಗಿವ್ನಿ, ನೀವು ಅಂತ ಕೇಳ್ತಾರೆ. ಅದಕ್ಕೆ ಸ್ನೇಹ ಅವರು ನಾನು ಚೆನ್ನಾಗಿದ್ದೀನಿ, ಅತ್ತೆನ ನೀವೇ ಹುಷಾರಾಗಿ ನೋಡ್ಕೋಬೇಕು ಆಯ್ತಾ, ಬಸ್ಸು ಅದಕ್ಕೆ ಮಾವಯ್ಯ ಎಲ್ರೂ ಅವ್ರವ್ರ ಕೆಲ್ಸದಲ್ಲಿ ಬ್ಯುಸಿ ಇರ್ತಾರೆ, ನೀವೇ ಮುಂದೆ ನಿಂತು ಅತ್ತೆನ ನೋಡ್ಕೋಬೇಕು ಸರಿನಾ, ನಾನು ಇಲ್ಲ ಅಂತ ಕೊರಗಬೇಡಿ ಶ್ರೀ, ನಾನು ಟ್ರೈನಿಂಗ್ ಎಲ್ಲ ಬೇಗ ಮುಗಿಸಿ ಬಂದ್ಬಿಡ್ತೀನಿ ಸರಿನಾ, ಹೊತ್ತೊತ್ತಿಗೆ ಊಟ ಮಾಡಿ, ಅತ್ತೆ ಆರೋಗ್ಯದ ಜೊತೆಗೆ ನಿಮ್ಮ ಆರೋಗ್ಯದ ಕಡೆನೂ ಗಮನ ಕೊಡಿ, ನಾನು ಹೇಳಿದ ಅರ್ಥ ಆಯ್ತಾ ಅಂತ ಹೇಳ್ತಾರೆ. ಕಂಟಿಯವರು ಏನೂ ಮಾತಾಡದೆ ಸುಮ್ಮನೆ ಇರೋದನ್ನ ನೋಡಿ ಬಂಗಾರಮ್ಮನವ್ರು ಮತ್ತೆ ಮಗ ಆಗ್ಲಿಂದ ಅವಳೊಬ್ಳೇ ಮಾತಾಡ್ತಾವಳೆ, ಏನಾನ ಉತ್ತರ ಕೊಡ್ಲಾ ಅಂತ ಹೇಳ್ದಾಗ್ಲೂ ಕೂಡ ಕಂಟಿಯವರು ಸುಮ್ಮನೆ ಇರೋದನ್ನ ನೋಡಿ ಬಂಗಾರಮ್ಮನವರು ನೋಡ್ದೆ ವಸು, ನಮ್ಮ ಎದುರುಗಡೆ ಅವ್ನ ಹೆಂಡತಿ ತಾವು ಮಾತಾಡೋಕ್ಕೆ ಎಷ್ಟು ನಾಚ್ಕಂತವನೆ ಅಂತ ಹೇಳ್ತಾರೆ. ಸ್ನೇಹ ಅವರು ಕೂಡ ಸರಿ ಶ್ರೀ, ನನಗೆ ವರ್ಕ್ ಇದೆ, ನಾನು ಆಮೇಲೆ ಮಾತಾಡ್ತೀನಿ ಸರಿನಾ, ಬಾಯ್ ಅಂತ ಕಾಲ್ ಕಟ್ ಮಾಡ್ತಾರೆ. ಆಗ ಬಂಗಾರಮ್ಮನವರು ಏನ್ಲ ಮಗ ನೀನು, ಪಾಪ ನೀನು ಹೆಂಡ್ರು ಅಪರೂಪಕ್ಕೆ ಫೋನ್ ಮಾಡಿದ್ಲು, ಅವಳು ತಾವು ಮಾತಾಡಕ್ಕೆ ಈಟೊಂದೆಲ್ಲ ಸಂಕೋಚ ಪಡ್ಕತೀಯಲ್ಲ, ಒಳ್ಳೆ ಕತೆ ನಿಂದು ಅಂತ ಹೇಳ್ತಾರೆ. ಆಗ ಕಂಟಿಯವರು ವಸು ಅವ್ರನ್ನ ನೋಡ್ತಾ ವಸು ಅವಂಗೆ ಕಷಾಯ ಮರ್ತಿದ್ಯಲ್ಲ ಒಲೆ ಮ್ಯಾಕೈತೆ ಬಾ ಅಂತ ವಸು ಅವ್ರನ್ನ ಕರೆದು ರೂಮಿಂದ ಹೊರಗಡೆ ಬರ್ತಾರೆ. ಹಾಗೆ ವಸು ಅವರು ಕಂಟಿ ಅವ್ರನ್ನ ಹಿಂಬಾಲಿಸ್ಕೊಂಡು ಹೋಗ್ತಾರೆ. ಕಂಟಿಯವರು ಏನ್ ತಂಗ್ಯವ, ಏನ್ ನಡೀತೈತಿ ಇಲ್ಲಿ, ಅಲ್ಲ ನಮ್ಮೋರ್ ಧ್ವನಿನಾಗ ಮಾತಾಡಿದ್ಯಾರು ತಂಗ್ಯವ, ನಿನ್ನೆ ಕೇಳ್ತಿರೋದು ದಿಟ ಹೇಳು, ನಮ್ಮೋರ್ ಧ್ವನಿನಾಗ ಮಾತಾಡಿದ್ಯಾರು ಅಂತ ಜೋರಾಗಿ ಕೇಳ್ತಾರೆ. ಆಗ ವಸು ಅವರು ಹೆದರ್ಕೋತಾ ಅಣ್ಣಯ್ಯ.
ನನ್ನ ಕ್ಷಮಿಸ್ಬಿಡು ಅಣ್ಣಯ್ಯ, ನನ್ನಿಂದ ತಪ್ಪಾಗಿ ಹೋಗಿದೆ. ಅವ್ವ ಪದೇ ಪದೇ ಸ್ನೇಹಂಗೆ ಕಾಲ್ ಮಾಡು ಕಾಲ್ ಮಾಡು ಅಂತ ಹೇಳಿದಾಗ ನನಗೆ ಏನು ಮಾಡ್ಬೇಕಂತ ಗೊತ್ತಾಗ್ಲಿಲ್ಲ, ಅದಕ್ಕೆ ಅಂತ ಹೇಳ್ತಿರುವಾಗ ಕಂಟಿಯವರು, ಸರಿ ಅದು ಬಿಡು, ನಮ್ಮವ್ರ ಧ್ವನಿನಾಗ ಮಾತಾಡಿದ್ಯಾರು ಅದನ್ನ ಹೇಳು ಅಂತ ಹೇಳಿದಾಗ ವಸು ಅವರು, ಕೋಪ ಮಾಡ್ಕೋಬೇಡ ಅಣ್ಣಯ್ಯ ಅಂತ ಹೇಳ್ತಾರೆ. ಅದಕ್ಕೆ ಕಂಟಿಯವರು, ತಂಗ್ಯವ್ವ ನನ್ನ ತಾಳ್ಮೆ ಗಿಡಕ್ಕಿಂತ ಮುಂಚೆ ಹೇಳು ಅದ್ಯಾರು ಅಂತ ಅಂತ ಹೇಳಿದಾಗ ವಸು ಅವರು, ಅದು ಪುಟ್ಟಕ್ಕನ ಮನೆಗೆ ಹೊಸ ಹುಡುಗಿ ಬಂದಿದ್ದಾಳಲ್ಲ ಸ್ನೇಹ ಅಂತ, ಅವಳೇ ಅಣ್ಣಯ್ಯ. ಅವ್ವ ಸ್ನೇಹಂಗೆ ಕಾಲ್ ಮಾಡು ಅಂತ ಆ ಹುಡುಗಿ ಮುಂದೆನೇ ಹೇಳಿದ್ರು, ನಂಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ಲಿಲ್ಲ, ಆ ಹುಡುಗಿನೇ ಈ ಐಡಿಯಾ ಕೊಟ್ಟಿದ್ದು. ಪಾಪ ಆ ಹುಡುಗಿ ಅವ್ವಂಗೇನು ಕೆಟ್ಟದ್ ಮಾಡಿಲ್ಲ ಅಲ್ವಾ, ಅವ್ವಂಗೆ ಇದರಿಂದ ತುಂಬಾ ಸಮಾಧಾನ ಆಗಿದೆ, ಎಷ್ಟು ಖುಷಿಯಾಗಿದ್ದಾರೆ ಗೊತ್ತಾ ಅಣ್ಣಯ್ಯ ಅಂತ ಹೇಳಿದಾಗ ಕಂಟಿಯವರು, ಅವಳು ಹೇಗೆ ಇಲ್ಲಿಗೆ ಬಂದ್ಲು ಅಂತ ಕೇಳ್ತಾರೆ. ಅದಕ್ಕೆ ವಸು ಅವರು, ಅವ್ವನ್ನ ನೋಡ್ಕೋತಿರೋದು ಅವಳೇ ಅಲ್ವಾ ಅಣ್ಣಯ್ಯ ಅಂತ ಹೇಳಿದಾಗ ಕಂಟಿಯವರು ತುಂಬಾ ಶಾಕಲ್ಲಿ, ಏನೋ ಅವ್ವನ್ ನೋಡ್ಕೋತಿರೋದು ಅವಳ ಅಂತ ಕೇಳ್ತಾರೆ. ಆಗ ವಸು ಅವರು, ನಿಂಗೆ ವಿಷಯ ಗೊತ್ತಿಲ್ವಾ ಅಣ್ಣಯ್ಯ, ಅಜ್ಜಿ ಅವ್ವನ್ ನೋಡ್ಕೊಳ್ಳೋದಿಕ್ಕಂತಾನೆ ಆ ಹುಡ್ಗಿನ ಕರ್ಕೊಂಡು ಬಂದಿದ್ದಾರೆ ಅಂತ ಹೇಳಿದಾಗ ಕಂಟಿ ಅವರು, ಓ ನಂಗೆ ಗೊತ್ತಿಲ್ದಿರ ಈ ಮನೆಯಾಗೆ ಈಟೊಂದೆಲ್ಲ ಆಗ್ತೈತಾ, ಅವಳು ಯಾವಳು ನಮ್ಮ ಅವ್ವನ್ ನೋಡ್ಕೊಳಕ್ಕೆ, ಅವಳು ಯಾವಳು ನನ್ನ ಮೆಸ್ಸಿನ ಧ್ವನಿಯಾಗಿ ಮಾತಾಡಕ್ಕೆ, ಐತೆ ಅವಳಿಗೆ ಅಂತ ಕೋಪದಿಂದ ಅಲ್ಲಿಂದ ಹೋಗ್ತಾರೆ. ಈ ಕಡೆ ಸ್ನೇಹ ಅವರು ತುಂಬ ಗಡ್ಬಡದಿಂದ ಪುಟ್ಟಕ್ಕನ ಮನೆಗೆ ಬರ್ತಾರೆ. ಆಗ ಸಹನ ಅವರು, ಯಾಕವೇ ಈಟೊತ್ತು, ನಿನಗೋಸ್ಕರನೇ ಕಾಯ್ತಾ ಇದ್ವಿ ಅಂತ ಹೇಳಿದಾಗ ಪುಟ್ಟಕ್ಕ ಅವರು ಕೂಡ, ಸ್ನೇಹ ಸಹನಕ್ಕ ಟೌನ್ನಾಗೆ ಮೆಸ್ ಶುರು ಮಾಡ್ತಾವಳೆ, ಆಗ್ಲೇ ನೋಡು ಬೋರ್ಡ್ ಬರ್ಸಾಗ್ಯದೆ ಅಂತ ಹೇಳ್ತಿರುವಾಗ್ಲೇನೆ ಸುಮಾ ಅವರು ಸ್ನೇಹ ಅವರಿಗೆ, ಅಕ್ಕ ನಿನಗೆ ಬೋರ್ಡ್ ತೋರಿಸ್ಲಾ, ಕಾಳಿಯವ್ರು ಬರ್ದಿರೋದು ಮಿಂಚ್ತಿದೆ ಅಂತ ಹೇಳ್ತಾರೆ. ಆಗ ಸ್ನೇಹ ಅವರು, ಏ ಇದೆಲ್ಲ ಮಿಂಚೋದಿರ್ಲಿ, ಮುರಿದು ಬೀಳ್ದೆ ಹೋದ್ರೆ ಸಾಕು, ಮೊದಲು ಇದೆಲ್ಲ ಬೇಗ ಎತ್ತಿಡಿ ಅಂತ ಹೇಳಿದಾಗ ಸಹನ ಅವರು, ಯಾಕವಿ ಹಿಂಗೆ ಹೇಳ್ತಿದೀಯಾ ಅಂತ ಕೇಳ್ತಾರೆ. ಅದಕ್ಕೆ ಸ್ನೇಹ ಅವರು, ಬಿರ್ಗಾಳಿ ಬರ್ತಿದ್ಯಾಕ ಬಿರ್ಗಾಳಿ ಅಂತ ಹೇಳಿದಾಗ ಪುಟ್ಟಕ್ಕ ಅವರು, ಏ ತಂಪು ಹೊತ್ತಲ್ಲಿ ಏನವ್ವ ನಿಂದು ಮಾತು ಅಂತ ಹೇಳಿದಾಗ ಸ್ನೇಹ ಅವರು, ಹೇಳೋದೇನಿಲ್ಲವ್ವ, ಇನ್ನೇನಿದ್ರು ಆರ್ಭಟ ನೋಡೋದಷ್ಟೇ ಅಂತ ಹೇಳ್ತಿರುವಾಗ್ಲೇನೆ ಕಂಟಿ ಅವರು ತುಂಬಾ ಕೋಪದಲ್ಲಿ ಪುಟ್ಟಕ್ಕ ಅವ್ರ ಮನೆ ಮುಂದೆ ಬಂದು ಗಾಡಿ ನಿಲ್ಸಿ ಗಾಡಿಯಿಂದ ಕೆಳಗಿಳಿದು ಮನೆ ಒಳಗೆ ಬರ್ತಿರ್ತಾರೆ. ಅದು ನೋಡಿ ಸ್ನೇಹ ಅವರು ಸಹನ ಅವ್ರ ಹಿಂದೆ ಹೋಗಿ ಅಡ್ಕೋತಾರೆ. ಆಗ ಕಂಟಿಯವರು ಕೋಪದಲ್ಲಿ, ಏಯ್ ಎಲ್ಲವಳು, ಕರೀರಿ ಅವಳನ್ನ, ಏಯ್ ಎಲ್ಲೇ ಇದೆಯೇ ಆಚೆ ಬಾ ಅಂತ ಹೇಳ್ತಾರೆ. ಕಂಟಿಯವರು ಕೋಪದಲ್ಲಿರೋದನ್ನ ನೋಡಿ ಗೋಪಾಲ್ ಅವರು, ಅಳಿಯಂದ್ರೆ ಯಾಕೆಷ್ಟು ಕೋಪದಲ್ಲಿದ್ದೀರಿ, ಏನಾಯ್ತು ಅಂತ ಕೇಳಿದಾಗ ಕಂಟಿಯವರು, ಅವಳಲ್ಲ ನಿಮ್ಮ ಮನೆಯಾಗೆ ನನ್ನ ನೆಮ್ಮದಿ ಹಾಳು ಮಾಡಕ್ಕೆ, ಅವ್ವ ಎಲ್ಲವ ಅವಳು, ಏಯ್ ಆಚೆ ಬತ್ತೀಯ ಇಲ್ಲ ನಾನೇ ಒಳಗ್ ನುಗ್ಲಾ ಅಂತ ಕಿರಿಸ್ತಿರುವಾಗ ಸ್ನೇಹ ಅವರು ಮುಂದೆ ನಿಧಾನಕ್ಕೆ ಬಂದು, ಏನ್ ಸಾಹೇಬ್ರೆ ಹಿಂಗ್ ಕಿರಿಸ್ತಾ ಇದ್ದೀರಾ ಅಂತ ಕೇಳ್ತಾರೆ. ಆಗ ಕಂಟಿಯವರು, ಏಯ್ ನೀನ್ ಯಾವಳೆ ನಮ್ಮವ್ರ ಥರ ಮಾತಾಡಕ್ಕೆ, ಆ ನೀನ್ ಯಾರು ಅಂತ ಕೇಳ್ತೀವಿ, ಏಟ್ ಧೈರ್ಯ ಇರ್ಬೇಕು ನಮ್ಮವ್ರ ಥರ ಮಾತಾಡಕ್ಕೆ ಅಂತ ಕೇಳ್ತಾರೆ. ಇದನ್ ನೋಡಿ ಪುಟ್ಟಕ್ಕ ಅವರು, ಸಿರಿ ನಿಮ್ಮಿಬ್ರು ಮಧ್ಯೆ ಯೋನ್ ನಡೀತೈತೆ, ಯಾಕೆ ಹಿಂಗ್ ಮಾತಾಡ್ತಿದೀಯೇ ಅಂತ ಕೇಳಿದಾಗ ಕಂಟಿ ಅವರು, ಇಲ್ಲಿ ನಿಂತವಳಲ್ಲ ಮಳ್ಳಿ, ಅವಳನ್ನೇ ಕೇಳವ್ವ ಏಯ್, ನಿನಗೆ ಯಾವಳೆ ನಮ್ಮನೆಗೆ ಬರಕ್ಕೆ ಹೇಳಿದ್ದು? ಹಾ, ಎಲ್ಲ ಒಂದ್ ಕಡೆ ಬಿದ್ದಿದ್ದೆ ತಾನೇ, ಅಲ್ಲೇ ಬಿದ್ದಿರ್ಬೇಕು. ನಮ್ಮನೆ ಹೊಸಲು ತುಳಿಯಕ್ ನಿಂಗೆ ಯಾವನೇ ಹೇಳಿದ್ದು ಹಾ ಅಂತ ಕೋಪದಲ್ಲಿ ಕೇಳ್ತಿರ್ತಾರೆ. ಇದು ಬುಧವಾರದ ಸಂಚಿಕೆ. ಮುಂದಿನ ಸಂಚಿಕೆಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.